ಈ ಅಡಿಗೆ ಬರಹವು ನಿಮಗೆ ಇಷ್ಟವಾದರೆ ಈ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಗಿ ರೊಟ್ಟಿ ಬೇಕಾಗುವ ಪದಾರ್ಥಗಳು: ಒಂದು, ಎರಡು ಕಪ್ ರಾಗಿ ಹಿಟ್ಟನ್ನು ತೆಗೆದುಕೊಳ್ಳಿ. ಎರಡು, ಒಂದು ಕಪ್ ಅಕ್ಕಿ ಹಿಟ್ಟನ್ನು ತೆಗೆದುಕೊಳ್ಳಿ. ಮೂರು, ಅರ್ಧ ಭಾಗ ತೆಂಗಿನಕಾಯಿಯನ್ನು ತುರಿದಿಟ್ಟುಕೊಳ್ಳಿ. ನಾಲ್ಕು, ಎರಡು ಕ್ಯಾರೆಟನ್ನು ಸಣ್ಣದಾಗಿ ತುರಿದು ಇಟ್ಟುಕೊಳ್ಳಿ. ಐದು, ಐದರಿಂದ ಆರು ಹಸಿಮೆಣಸಿನಕಾಯಿಯನ್ನು ಸಣ್ಣದಾಗಿ ಕಟ್ ಮಾಡಿ ತೆಗೆದುಕೊಳ್ಳಿ. ಆರು, ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿ ಇಟ್ಟುಕೊಳ್ಳಿ. ಏಳು, ಒಂದು ಹಿಡಿಯಷ್ಟು ಸಬ್ಬಸಿಗೆ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿ ತೆಗೆದುಕೊಳ್ಳಿ. ಎಂಟು, ಎರಡು ಮೀಡಿಯಂ ಸೈಜ್ ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಇಟ್ಟುಕೊಳ್ಳಿ. ಒಂಬತ್ತು, ಒಂದು ಸ್ಪೂನ್ನಷ್ಟು ಜೀರಿಗೆ. ಹತ್ತು, ರುಚಿಗೆ ತಕ್ಕಷ್ಟು ಉಪ್ಪು. ಇದಿಷ್ಟು ಮಾಡಲು ಬೇಕಾದಂಥ ಪದಾರ್ಥಗಳು. ಮಾಡುವ ವಿಧಾನ: ಸ್ಟವ್ ಮೇಲೆ ಬಾಣಲಿ ಇಟ್ಟು ಮೂರು ಕಪ್ ನೀರನ್ನು ಕುದಿಯಲು ಇಡಿ. ನೀರು ಕುದಿಯುವಾಗ ಅದಕ್ಕೆ ಒಂದು ಸ್ಪೂನ್ನಷ್ಟು ಜೀರಿಗೆ ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಳ್ಳಿ. ನಂತರ ಸ್ಟವ್ ಆಫ್ ಮಾಡಿ ಅದಕ್ಕೆ ಈರುಳ್ಳಿ, ಹಸಿಮೆಣಸಿನಕಾಯಿ, ಕೊತ್ತಂಬರಿ ಸೊಪ್ಪು, ಸಬ್ಸಿಗೆ ಸೊಪ್ಪು, ತುರಿದು ಇಟ್ಟುಕೊಂಡಂಥ ಕ್ಯಾರೆಟ್, ಕಾಯಿ ತುರಿ ಎಲ್ಲವನ್ನು ಹಾಕಿಕೊಂಡು ಒಮ್ಮೆ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ರಾಗಿ ಹಿಟ್ಟು ಹಾಗೂ ಅಕ್ಕಿ ಹಿಟ್ಟನ್ನು ಸೇರಿಸಿ ಚೆನ್ನಾಗಿ ಗಂಟು ಬರದ ಹಾಗೆ ಮಿಕ್ಸ್ ಮಾಡಿಕೊಳ್ಳಬೇಕು. ನಂತರ ಅದನ್ನು ಸ್ವಲ್ಪ ಹೊತ್ತು ತಣ್ಣಗಾಗಲು ಬಿಟ್ಟು ಅದನ್ನು ಒಮ್ಮೆ ಮಿಕ್ಸ್ ಮಾಡಿಕೊಂಡು ಉಂಡೆಗಳಾಗಿ ಮಾಡಿ ಇಟ್ಟುಕೊಳ್ಳಬೇಕು. ನಂತರ ಒಂದು ಪ್ಲಾಸ್ಟಿಕ್ ಪೇಪರ್ನ ಮೇಲೆ ಅಥವಾ ಬಾಳೆ ಎಲೆಯ ಮೇಲೆ ಉಂಡೆಯನ್ನು ತೆಗೆದುಕೊಂಡು ತೆಳುವಾಗಿ ತಟ್ಟಿಕೊಳ್ಳಬೇಕು ಅಥವಾ ಲಟ್ಟಣಿಗೆಯಿಂದಲೂ ಸಹ ಲಟ್ಟಿಸಿಕೊಳ್ಳಬಹುದು. ನಂತರ ಸ್ಟವ್ ಮೇಲೆ ಕಾವಲಿಯನ್ನು ಕಾಯಲು ಇಡಿ. ಕಾವಲಿ ಕಾದ ನಂತರ ಅದಕ್ಕೆ ತಟ್ಟಿ ಇಟ್ಟುಕೊಂಡಂಥ ರೊಟ್ಟಿಯನ್ನು ಹಾಕಿ ಸಣ್ಣ ಉರಿಯಲ್ಲಿ ಬೇಯಿಸಿಕೊಳ್ಳಬೇಕು. ನೆನಪಿರಲಿ, ರಾಗಿ ರೊಟ್ಟಿ ಮಾಡುವಾಗ ಸಣ್ಣ ಉರಿಯಲ್ಲಿ ಬೇಯಿಸುವುದು ಉತ್ತಮ. ಹೀಗೆ ಮಾಡುವುದರಿಂದ ರೊಟ್ಟಿಯು ಚೆನ್ನಾಗಿ ಬೆಂದಿರುತ್ತದೆ. ಹಾಗಾಗಿ ರಾಗಿ ರೊಟ್ಟಿಯನ್ನು ಸಣ್ಣ ಉರಿಯಲ್ಲಿ ಸುಡಬೇಕು. ಹಾಗೂ ರೊಟ್ಟಿಯನ್ನು ಬಹಳ ತೆಳುವಾಗಿಯೂ ಹಾಗೂ ಬಹಳ ದಪ್ಪವಾಗಿಯೂ ಸಹ ತಟ್ಟಿಕೊಳ್ಳಬಾರದು. ತೆಳುವಾಗಿ ತಟ್ಟಿಕೊಂಡರೆ ರೊಟ್ಟಿಯನ್ನು ಬೇಯಿಸುವಾಗ ರೊಟ್ಟಿಯು ಗರಿಗರಿಯಾಗುತ್ತದೆ. ಬಹಳ ದಪ್ಪವಾಗಿ ತಟ್ಟಿಕೊಂಡು ಬೇಯಿಸುವುದರಿಂದ ರೊಟ್ಟಿಯ ಒಳಪದರದಲ್ಲಿ ಸರಿಯಾಗಿ ಬೆಂದಿರುವುದಿಲ್ಲ. ಹಾಗಾಗಿ ನೋಡಿ ರೊಟ್ಟಿಯನ್ನು ತಟ್ಟಿಕೊಳ್ಳಿ. ರಾಗಿ ರೊಟ್ಟಿಯನ್ನು ಉಪ್ಪಿನಕಾಯಿ ಜೊತೆಯಲ್ಲಿ ಅಥವಾ ಹುಚ್ಚೆಳ್ಳು ಚಟ್ನಿ ಜೊತೆಯಲ್ಲಿ ಮೊಸರನ್ನು ಸೇರಿಸಿಕೊಂಡು ತಿನ್ನಲು ಬಹಳ ರುಚಿಯಾಗಿರುತ್ತದೆ. ಹಾಗೂ ಕೆಲವರು ಬೆಲ್ಲದ ಜೊತೆಯಲ್ಲೂ ಸಹ ಇದನ್ನು ತಿನ್ನಲು ಬಹಳ ಇಷ್ಟಪಡುತ್ತಾರೆ. ಹಾಗೂ ಕಾಯಿ ಚಟ್ನಿ ಜೊತೆಯಲ್ಲೂ ಸಹ ರೊಟ್ಟಿಯನ್ನು ತಿನ್ನಬಹುದು. ಈ ರೀತಿ ಒಮ್ಮೆ ಬಿಸಿ ಬಿಸಿಯಾಗಿ ರಾಗಿ ರೊಟ್ಟಿಯನ್ನು ನಿಮ್ಮ ಮನೆಯಲ್ಲಿ ಸಹ ಟ್ರೈ ಮಾಡಿ.
ಈ ಅಡಿಗೆ ಬರಹವು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನನ್ನು ಪ್ರೆಸ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.